ಅನಾಥ ಶವಗಳಿಗೆ ಮುಕ್ತಿ ಕಾಣಿಸುವ ಕಾಯಕದಲ್ಲಿ ತೊಡಗಿಸಿಕೊಂಡು ಉನ್ನತ ಮಟ್ಟದ ಸಮಾಜ ಸೇವೆ ಮಾಡುತ್ತಿರುವ ಡಾಕ್ಟರ್ ಎಂ ಮಾದೇಶ್ ಅವರು ಕರ್ನಾಟಕ ರಾಜ್ಯ ಸರ್ಕಾರ ಕೊಡುವ ರಾಜ್ಯೋತ್ಸವ ಪ್ರಶಸ್ತಿಗೆ ಅರ್ಹರಾಗಿದ್ದಾರೆ ಎಂದು ಮದ್ವಾಟಾಳು ಸೂರ್ಯ ಸಿಂಹಾಸನ ಮಠದ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅವರು ಅಭಿಮತ ವ್ಯಕ್ತಪಡಿಸಿದರು. ಟಿ ನರಸೀಪುರ ಪಟ್ಟಣದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗದ ಆವರಣದಲ್ಲಿ ಅನಾಥ ಶವಗಳ ಮುಕ್ತಿದಾತರೆಂದೇ ಹೆಸರಾದ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಂ ಮಾದೇಶ್ ಅವರು ತಮ್ಮ ತಾಯಿಯವರ ಏಳನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪಟ್ಟಣದ ಕಾವೇರಿ ಕಪಿಲಾ ನದಿಯ ತೆಪ್ಪ ನಡೆಸುವ ಕಾರ್ಮಿಕರಿಗೆ ಲೈಫ್ ಜಾಕೆಟ್ ವಿತರಿಸುವ ಸಂಬಂಧ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಇವರೇ ಜೀವ ಕಳ್ಕೊಳ್ಳುವಂಥ ಅಪಾಯಗಳು ಹೆಚ್ಚಿರ್ತದೆ. ಅಂಥ ಸಂದರ್ಭವನ್ನು ಕಂಡು ಇವರು ಜೀವ ಉಳ್ಸೋಕೆ ಹೋದಂಥವ್ರನ್ನೇ ಜೀವ ಕಳ್ಕೊಳ್ಳುವಂಥ ಪರಿಸ್ಥಿತಿಗಳಿರುವಂಥದ್ದನ್ನ ಗಮನಿಸಿ, ಯಾರೋ ಒಂದು ಅಜ್ಜಿ ಆ ಸೇತುವೆ ಮೇಲಿಂದ ಧುಮುಕ್ಬಿಟ್ಟಿದ್ರಂತೆ. ಆ ಧುಮುಕಿದ್ದವ್ರನ್ನ ಇಲ್ಲಿ ಯಾರೋ ಜೀವರಕ್ಷಕರು ಹೋಗಿ ಅಲ್ಲಿ ಧುಮುಕಿರೋದನ್ನ ನೋಡಿ ಅವ್ರನ್ನ ಹಿಡಿದು ಅವ್ರನ್ನ ನೀರೊಳಗಿಂದ ರಕ್ಷಣೆ ಮಾಡ್ಕೊಂಡು ಕರ್ಕೊಂಬಂದಾಗ ಅಲ್ಲಿ ನೀರಿನಲ್ಲಿ ಬೆಳೆದಿರೋಂಥ ಏನು ಕಸ ಎಲ್ಲ ಇದೆಯಲ್ಲ ಅದೆಲ್ಲ ಇದ್ದದಕ್ಕೋಸ್ಕರ ಅವ್ರಿಗೆ ಪ್ರಾಣಕ್ಕೆ ಕುತ್ತು ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಅಂಥ ಸಂದರ್ಭಗಳಲ್ಲಿ ಇನ್ನೊಬ್ಬರ ಜೀವನ ಉಳ್ಸಕ್ಕೆ ಹೋಗಿ ಜೀವರಕ್ಷಕರೇ ಜೀವ ಕಳ್ಕೊಳ್ಳೋಂಥ ಅಪಾಯ ಮುಂದೊಂದು ದಿನ ಒದಗಿ ಬರಬಾರ್ದು ಅನ್ನೋದನ್ನ ಮನಗೊಂಡು ಅದನ್ನು ಆ ಜೀವರಕ್ಷಕರಿಗೆ ಜೀವರಕ್ಷಣೆಗಾಗಿ ಒಂದು ಸಾಧನ ಬೇಕು, ಏನು ಲೈಫ್ ಜಾಕೆಟ್ಸ್. ಅವರ ತಾಯಿಯವರ ಪುಣ್ಯ ಸ್ಮರಣೆ ದಿನ ಜೀವರಕ್ಷಕರ ಜೀವ ಉಳಿಸೋಕ್ಕೋಸ್ಕರ ಲೈಫ್ ಜಾಕೆಟ್ಗಳನ್ನ ಉಚಿತವಾಗಿ ಅವ್ರಿಗೆ ಕೊಡಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಈ ಒಂದು ಮಹತ್ ಕಾರ್ಯಕ್ಕೆ ನಮ್ಮನ್ನೆಲ್ಲ ಕರೆದು ನಮ್ಮನ್ನೂ ಗೌರವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಭೂತರನ್ನಾಗಿ ಮಾಡಿದ್ದಾರೆ ನಮ್ಮನ್ನೆಲ್ಲ. ನಿಜವಾಗ್ಲೂ ಇವರು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗಳು ಸಿಕ್ಕಿದ್ದಾವೆ, ಇನ್ನೂ ಭಾಳಷ್ಟು ಪ್ರಶಸ್ತಿಗಳು ಸಿಕ್ಕಿದ್ದಾವೆ. ಸ್ವಾಮೀಜಿಯವರು ಮಾತಾಡ್ತಾ ಆವಾಗಲೇ ಹೇಳ್ತಾ ಇದ್ರು, ಇವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ದೊರಕಬೇಕು, ಇಂಥ ಸಮಾಜ ಸೇವೆಯನ್ನು ರಾಜ್ಯ ಸರ್ಕಾರ ಗುರುತಿಸಿ ಅವ್ರಿಗೆ ಪ್ರಶಸ್ತಿಯನ್ನು ಕೊಡಿಸುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಧನ್ಯವಾದ ಸ್ವಾಮೀಜಿ. ಇಂಥ ಪ್ರಶಸ್ತಿಗಳೆಲ್ಲ ಅವ್ರಿಗೆ ಸಿಗಬೇಕು, ಅವ್ರಿಗೆ ಇನ್ನೂ ಹೆಚ್ಚಿನ ಗೌರವಗಳು ಸಿಗಬೇಕು, ಅವ್ರು ಮಾಡ್ತಿರೋಂಥ ಸಮಾಜ ಸೇವೆ ನಮ್ಮ ನಿಮ್ಮಂಥವ್ರಿಗೆಲ್ಲ ಮಾದರಿ ಆಗಬೇಕು ಅಂತೇಳಿ ಆಶಿಸ್ತಾ, ಅವರ ತಾಯಿಯವರ ಪುಣ್ಯ ಸ್ಮರಣೆ ಈ ದಿನದಂದು ನಾವು ನೀವು ಎಲ್ಲ ಸೇರಿ ಆ ತಾಯಿಯವರ ಆಶೀರ್ವಾದವನ್ನು ಬೇಡ್ತಾ, ಅವರು ಆರು ವರ್ಷ ಆಗಿ ಅವರು ತೀರ್ಕೊಂಡು ಆರು ವರ್ಷ ಆಗಿದ್ರು, ಅವರನ್ನು ಈ ಸಮಾಜ ಸೇವೆ ಮುಖಾಂತರ ಜೀವಂತವಾಗಿ ಕಾಣುವಂಥ ಪ್ರಯತ್ನವನ್ನು ಮಾದೇಶ್ ಅವರು ಮಾಡ್ತಾ ಇದ್ದಾರೆ. ಇದೇ ರೀತಿ ಕೆಲಸಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗಿ ಸಮಾಜ ಸೇವೆಯನ್ನು ಮಾಡಿ, ನಾವು ಈ ಭಾಗದ ಜನರು, ಸ್ವಾಮೀಜಿಯವರು ಎಲ್ಲರೂ ಸೇರಿ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ನಾವು ಎಂದೆಂದಿಗೂ ನಿಮ್ಮ ಜೊತೆಯಲ್ಲಿ, ಪೊಲೀಸ್ ಇಲಾಖೆ ವಿಶೇಷವಾಗಿ ನಿಮ್ಮ ಜೊತೆಯಲ್ಲಿ ಎಂದೆಂದೂ ನಾವು ಇದ್ದೇವೆ ಅನ್ನೋದನ್ನ ಹೇಳ್ತಾ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆದು ನಮ್ಮನ್ನು ಗೌರವಿಸಿದ್ರಿ. ಆ ಕಾರಣಕ್ಕಾಗಿ ನಾನು ವೈಯಕ್ತಿಕವಾಗಿ ತಮಗೆ ಆಭಾರಿಯಾಗಿದ್ದೀನಿ. ನಿಮಗೆಲ್ಲ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವಾಗ ಲಿಂಗಯ್ಯನವರು ಅಂತಿದ್ರು, ಅವ್ರ ಜೊತೆನಲ್ಲಿ ಹೋಗಿದ್ದು ಎಸ್ ಪಿ ಆಫೀಸಿಂದ ಬರ್ತಾ ಇರಬೇಕಾದ್ರೆ ಅವತ್ತು ಭಾನುವಾರ ಒಂದು ಅನಾಥ ಶವ, ಅಂದರೆ ಅಪರಿಚಿತ ಶವ, ಅದು ಅನಾಥ ಅಂತ ಹೇಳಕ್ ಬರಲ್ಲ, ಅಪರಿಚಿತ ಶವ ಒಂದು ಮಾ ಗದ್ದೆ ಬಯಲಿನಲ್ಲಿ ಬಿದ್ದಿರ್ತದೆ. ಆ ಒಂದು ಗದ್ದೆ ಬಯಲಿನಲ್ಲಿ ಬಿದ್ದಿರ್ತಕ್ಕಂಥ ಒಂದು ಅನಾಥ ಶವನ ಅದು ನಾನು ಕಣ್ಣಾರ ನೋಡಿದಾಗ ನಾಯಿ ಮತ್ತು ಹದ್ದು ಕಾಗೆಗಳು ತಿಂತಾ ಇದ್ದದ್ದು ನನ್ನ ಗಮನಕ್ಕೆ ಬರ್ತದೆ. ಆಗ ಜೀಪ್ ನಿಲ್ಲಿಸಿ ನಾನು ಅಲ್ಲಿ ನೋಡ್ಲಾಗಿ ಆವಾಗ ಈ ಥರ ಆಗಿದೆಯಲ್ಲ ಸರ್, ಇದಕ್ಕೆ ಏನು ಮುಕ್ತಿ ಕಾಣಿಸೋಕ್ಕಾಗಲ್ವಾ ಅಂತ ನಾನು ಸಾಹೇಬ್ರ ಹತ್ರ ಭಿನ್ನ ಮಾಡ್ಕೊಂಡಾಗ ಅವರು ಇಲ್ಲ, ಇದಕ್ಕೆಲ್ಲ ಫಾರ್ಮಾಲಿಟಿ ಸುಮಾರಿದೆ, ಖರ್ಚು ವೆಚ್ಚ ಇದೆ, ಇದೆಲ್ಲ ಇದೆ, ಆಮೇಲೆ ನಮ್ಮ ಗಮನಕ್ಕೂ ಬರ್ತಾ ಇಲ್ಲ ಈ ಥರದ್ದು ಯಾವುದೂ, ಇದೇ ಮೊದಲಿಗೆ ಬಂದಿರೋದು ನಮ್ಮ ಗಮನಕ್ಕೆ. ಬಂದರೂ ಕೆಲವರು ಪೊಲೀಸರಿಗೆ ಮಾಹಿತಿ ಕೊಡೋದಕ್ಕೆ ಹಿಂಜರಿಕೆ ಇದೆ, ನಮ್ಮನ್ನಲ್ಲಿ ಸಿಕ್ಕಾಕಿಸ್ತಾರೋ ಮಾಡ್ತಾರೋ, ನಾವೆಲ್ಲಿ ಕೋರ್ಟು ಕಚೇರಿಗೆ ಹಚ್ಚಬೇಕು ಅಂತ ಈ ಥರ ಎಲ್ಲ ಇದೆ, ಅದಕ್ಕೆ ನಮಗೂ ಯಾರೂ ಹೇಳ್ತಾ ಇರಲಿಲ್ಲ. ಇದೇ ನೀವು ಮೊದಲು ನೋಡಿದ್ದೀರಿ, ಅದ ನೀವು ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಒಂದು ಕಂಪ್ಲೇಂಟ್ ತಗೊಂಡ್ರು. ಆ ಕಾಲದಲ್ಲಿ ತಗೊಂಡಾಗ ನಾನೇ ಕಂಪ್ಲೇಂಟ್ ಕೊಟ್ಟು ಒಂದು ಆಟೋ ಹುಡುಗರನ್ನ ಕರೆದು ಆಟೋದಲ್ಲಿ ಅದನ್ನು ಶವಾಗಾರಕ್ಕೆ ಸಾಗಿಸಿ ಪುನಃ ಅದನ್ನು ಯಾರೋ ವಾರಸ್ದಾರ್ ಬರ್ತಾರೆ ಅಂತ ಅಂದ್ಬಿಟ್ಟು ಆಗ ಪ ಮೀಡಿಯಾಗಳು ಹೆಚ್ಚಿಗೆ ಇರಲಿಲ್ಲ, ಅದ ಪೇಪರ್ನಲ್ಲಿ ಸುದ್ದಿ ಪ್ರಕಟ ಮಾಡಿದೋ, ಆದರೂ ಯಾರೂ ಬರಲಿಲ್ಲ. ಬರದೇ ಇದ್ದಾಗ ಖರ್ಚು ವೆಚ್ಚ ಮಾಡಿ ಒಂದು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಶುರುವಾದಂಥದ್ದು ಇವತ್ತು ಸಾವಿರಕ್ಕೂ ಅಧಿಕವಾಗಿದೆ. ಅದಕ್ಕೆ ಕಾರಣ ಏನಂತಂದರೆ ನಮ್ಮ ಪೊಲೀಸರ ಒಂದು ಸಹಕಾರ, ಅದು ಅವರು ಸಹಕಾರ ಕೊಟ್ಟು ನನಗೆ ಈ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ನಮ್ಮ ತಂದೆ ತಾಯಿಗಳಿಗೆ ಆ ಸಂದರ್ಭದಲ್ಲಿ ನಾನು ಹೇಳಿದಾಗ ಮೊದಲಿಗೆ ಅವರು ವಿರೋಧ ಮಾಡಿದ್ರು. ಅನಾಥ ಶವ ಸಂಸ್ಕಾರ ಮಾಡೋದು ಅಂದ್ರೆ ಸುಲಭವಾದ ಕೆಲಸ ಅಲ್ಲ, ಅದರ ಸಂಪ್ರದಾಯಬದ್ಧವಾಗಿ ಮಾಡಬೇಕು, ಇಲ್ಲ ಅಂತಂದರೆ ಲೋಪ ಉಂಟಾದರೆ ಅದರ ಪಾಪಕರ್ಮ ನಮಗೆ ಬರುತ್ತೆ, ಅದು ನೀನು ಹೊತ್ಕೊಳ್ಳೋಕೆ ರೆಡಿ ಇದೆಯಾ ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಆವಾಗ ಇಲ್ಲ, ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ ಅದನ್ನೆಲ್ಲ ಅಂತ ಅಂದ್ಬಿಟ್ಟು ಹೇಳಿ ಅವ್ರನ್ನ ಮನವೊಲಿಕೆ ಮಾಡಿದಾಗ ನಮ್ಮ ತಾತ ಅವರು ಕೂಸಪ್ಪನವರು ಮೈಸೂರು ಅರಮನೆಯಲ್ಲಿ ಸಂಸ್ಕೃತ ಪಂಡಿತರಾಗಿ ಕೆಲಸ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ಪರೋಪಕಾರ ಅಂತಂದ್ರೆ ಒಂದು ನಮ್ಮ ಅರ್ಥನ ನಮ್ಮ ಸಾಹೇಬರು ಅದನ್ನ ಬಿಡಿಸಿ ಹೇಳಿದ್ರು. ನಾನು ತಿಳ್ಕೊಂಡಿರೋದು ಇಷ್ಟೇ ಸರ್, ನಮ್ಮ ತಾತ ಅವ್ರು ಹೇಳ್ತಾ ಇದ್ರು, ಯಾವುದೇ ಒಂದು ಆ ಸಹಾಯ ಮಾಡಿದ್ರೆ, ಒಂದು ಪರೋಪಕಾರ ಒಂದು ಇದನ್ನು ಸಹಾಯ ಅಂತ ಅಂದ್ಬಿಟ್ಟು ನಾವೇನೋ ಒಂದು ಸೇವೆ ಮಾಡ್ತೀವಿ, ಆ ಸೇವೆ ಅನ್ನಿಸ್ಕೊಳ್ಬೇಕಾದ್ರೆ ಅದಕ್ಕೆ ಇಂತಿಷ್ಟೇ ಒಂದು ಅದೇ ಇದಿದೆ, ನೀತಿ ನಿಯಮ ಇದೆ ಅಂತ ಹೇಳ್ತಿದ್ರು. ಅದನ್ನ ಯಾವ ರೀತಿ ಹೇಳಿದ್ರು ನನಗೆ ಅರ್ಥೈಸೋದಕ್ಕೆ ಅಂದ್ರೆ, ನಾನು ಸಣ್ಣ ಹುಡುಗ ಆಗಿದ್ದಾಗ ಹೇಳ್ಕೊಟ್ಟದ್ದು ಅದು ಇನ್ನೂ ನೆನಪಿದೆ. ದೇವಸ್ಥಾನದ ಮುಂದೆ ಯಾರೋ ಭಿಕ್ಷೆ ಬೇಡೋರು ಕೂತಿರ್ತಾರೆ, ಅವ್ರಿಗೆ ಒಂದ್ ರೂಪಾಯಿ ಕೊಟ್ಬಿಟ್ಟು ತೊಂಬತ್ತು ಪೈಸಾ ನಾವು ಇಸ್ಕೊತೀವಲ್ಲ, ಆ ಚಿಲ್ಲರೆ ಇಸ್ಕೊಳ್ಳೋದಕ್ಕೆ ಕಮಿಷನ್ ಕೊಡ್ತಿದ್ರು ಆ ಕಾಲದಲ್ಲಿ. ಒಂದ್ ರೂಪಾಯಿ ಚಿಲ್ಲರೆಗೆ ಹತ್ತು ಪೈಸಾ ಕಮಿಷನ್ ಕೊಟ್ಬಿಟ್ಟು ಇಸ್ಕೊತಾ ಇದ್ರು, ಚಿಲ್ಲರೆ ಅಭಾವ ಇತ್ತು. ಆ ತರ ಚಿಲ್ಲರೆ ನಾನು ಮುರಿಸ್ಕೊಳ್ಳೋದಕ್ಕೆ ನಾನು ಹತ್ತು ರೂಪಾಯಿ ಹತ್ತು ಪೈಸಾ ಕಮಿಷನ್ ಕೊಟ್ಬಿಟ್ಟು ನಾನು ಚಿಲ್ಲರೆ ಇಸ್ಕೊಂಡಂಗೆ ಆಗುತ್ತಕ್ಕಪ್ಪ, ಅದನ್ನ ಹಾಕ್ಕೊಡ್ಬಾರ್ದು. ಚಿಲ್ಲರೆ ನಮ್ಮ ಹತ್ರ ಇಟ್ಕೊಂಡು ಬೇರೆ ಕಡೆ ಚಿಲ್ಲರೆ ತಗೊಂಬಂದು ನಾವು ಹಾಕ್ತಾ ಇರೋದು ನಿಸ್ವಾರ್ಥ ಸೇವೆ ಅಂತ ಅನ್ಸ್ಕೊತದೆ.
ಸ್ವಾರ್ಥ ಎಲ್ಲಿ ಬರ್ತದೆ ಅಂತಂದ್ರೆ, ನಾವು ಯಾವಾಗ ಒಬ್ರಿಗೆ ಉಪಕಾರ ಮಾಡಿರ್ತೀವಿ, ಅವರಿಂದ ನಾವು ನಿರೀಕ್ಷೆ ಮಾಡ್ತೀವಲ್ಲ ಪ್ರತಿಫಲನ, ಆ ನಿರೀಕ್ಷೆ ಮಾಡಿದಾಗ ಅದು ನಿಸ್ವಾರ್ಥ ಆಗಲ್ಲ. ನಿಸ್ವಾರ್ಥ ಅಂತಂದ್ರೆ ಏನು ನಿರೀಕ್ಷೆ ಮಾಡದೆ ಮಾಡ್ತಕ್ಕಂಥದ್ದು ಅಂತಂದ್ಬಿಟ್ಟು ಹೇಳಿ ಕೊನೆಗೆ ಅದ ಬದುಕಿರೋರ್ಗೆ ಮಾಡಿದ್ರೆ ಅವ್ರ ಹತ್ರ ನಾವು ಸಹಾಯ ಪಡ್ಕೋತೀವಿ ಅಂತಂದ್ಬಿಟ್ಟು ಒಂದು ಮಾತು ಹೇಳ್ತಿದ್ರು. ಅದು ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಮೂಲಲ್ಲಿ ಕೂತಿತ್ತು. ಆ ಕೂತಿದ್ದನ್ನ ಸಾಕಾರ ಮಾಡೋದಕ್ಕೆ ಮಾ- ಮಹದೇಶ್ವರನ ಒಂದು ಅನುಗ್ರಹ ಮತ್ತು ಪೊಲೀಸರ ಒಂದು ಸಹಕಾರ ಈಗ ನಿರಂತರ ಪಯಣ ಮುಂದುವರ್ಕೊಂಡು ಹೋಗ್ತಾ ಇದೆ.